ಏನ್ ಮೊನ್ನೆ ಬೆಳ ಬೆಳಗಾಂ ಡಿಸ್ಟ್ರಿಕ್ಟ್ನಲ್ಲಿ ನಡೆಯುವಂಥ D C C bank election ಟೈಮ್ನಲ್ಲಿ ಏನು ಈ ಸತ್ಯ ರಮೇಶ್ ರಮೇಶ್ ಕತ್ತಿ ಅವರು ಬ್ಯಾಡ್ ಸೂಳೆ ಮಕ್ಕಳು ಅಂದಿದ್ದಾರೆ. ಅಂದ್ರೆ ಜಾತಿ ನಿಂದನೆ ಮಾಡಿದ್ದಾರೆ, ಬ್ಯಾಡ್ ಸೂಳೆ ಮಕ್ಕಳು ಇಷ್ಟೇ ಅನ್ನೋ ಟೈಪ್ ಮಾತಾಡಿದ್ದಾರೆ. ಆದ್ರಿಂದ ನಾವು ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ಬೇಕು, ಯಾಕಂದ್ರೆ ಎಸ್ ಸಿ ಅಟ್ರಾಸಿಟಿ ಕೇಸ್ ಏನಿದೆಯೋ ಎಸ್ ಸಿ ಮತ್ತು ಎಸ್ ಟಿಗೆ ಈಕ್ವಲ್ ಆಗಿರುತ್ತೆ. ಹಾಗಾಗಿ ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ಬೇಕು ಅಂತಂದೇಳಿ ನಾವು ಇಡೀ ರಾಜ್ಯದಾದ್ಯಂತ ಈ ಪ್ರತಿ ಈ ದಿವಸ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದು ಸಾಂಕೇತಿಕವಾಗಿ ಮಾಡಿದ್ದೀವಿ, ಸಾಂಕೇತಿಕವಾಗಿ. ಮುಂದಿನ ದಿನಗಳಲ್ಲಿ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಅಂದರೆ ಆ ಪ್ರತಿಭಟನೆಯನ್ನು ಇನ್ನೂ ಜೋರಾಗಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ ಜನನ ಕರೆಸಿ ಪ್ರತಿಭಟನೆ ಮಾಡ್ತೀವಿ. ಸರ್ಕಾರದವ್ರು ಇದ್ರ ಬಗ್ಗೆ ಎಚ್ಚರ ವಹಿಸಿ ಅರ್ಜೆಂಟಾಗಿ ಅವ್ರನ್ನ ಬಂಧಿಸಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಬೇಕು ಅಂತಂದೇಳಿ ಜಿಲ್ಲಾ ನಾಯಕ ಸಂಘದ ವತಿಯಿಂದ ನಾವು ಅವರಲ್ಲಿ ಆಗ್ರಹ ಮಾಡ್ತೀವಿ.
ಈ ಕಳೆದ ನಾವು ಮೂರು ದಿನದ ಹಿಂದ್ಗಡೆ ಬೆಳಗಾವಿಯ ರಮೇಶ್ ಕತ್ತಿಯವರು ನಾಯಕ ಸಮಾಜನ ಅವಹೇಳನಕಾರಿಯಾಗಿ ಮಾತಾಡಿ ಬ್ಯಾಡ ಸೂಳೆ ಮಕ್ಕಳು ಅನ್ನೋ ಪದನ ಬಳಸಿದ್ದಾರೆ. ಇದು ಈ ಭೂಮಿ ಮೇಲೆ ದಲಿತರು ಬದುಕಲಿಕ್ಕಂತಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಿದ್ದಾರೆ. ಆ ಸಂವಿಧಾನದಲ್ಲಿ ಜಾತಿ ನಿಂದನೆ ಮಾಡಬಾರ್ದು, ಜಾತಿ ನಿಂದನೆ ಮಾಡಿದರೆ ಸೆಕ್ಷನ್ಗಳಿದ್ದಾವೆ, ಆ ಸೆಕ್ಷನ್ ಮೇಲೆ ಕೇಸ್ ಹಾಕಿ ಅವರನ್ನು ಶಿಕ್ಷೆ ಕೊಡಬೇಕು ಅಂತ ಸಹ ಇದೆ. ಇಷ್ಟೆಲ್ಲ ಇದ್ದರೂ ಕೂಡ ರಮೇಶ್ ಕತ್ತಿಯವರು ಈ ಕಳೆದ ಎರಡು ದಿನದ ಹಿಂದೆ ಸೂಳೆ ಮಕ್ಕಳನ್ನ ಪದ ಬಳಸಿರೋದು ನಮ್ಮ ನಾಯಕ ಸಮಾಜಕ್ಕೆ ತುಂಬಲಾರದ ನೋವಾಗಿದೆ. ಅವರಿಗೆ ಮತ್ತೆ ಒಂದು ನಾನೇ ಪ್ರಶ್ನೆ ಕೇಳ್ತಾ ಇದ್ದೀನಿ, ನಿಮ್ಮ ಸಮಾಜದ ಲಿಂಗಾಯತ ಸ್ವಾಮೀಜಿ, ಲಿಂಗಾಯತ ಅನ್ನೋವನು ಒಬ್ಬನಿಗೆ ಹುಟ್ಟಿದವನು, ವೀರಶೈವ ಅನ್ನೋನು ಐದು ಜನಕ್ಕೆ ಹುಟ್ಟಿದವನಂತ ನಿಮ್ಮ ಸಮಾಜದವರೇ ಹೇಳಿರೋದಿದು, ನಾವು ಹೇಳ್ತಿರೋದಲ್ಲ. ಫಸ್ಟು ನಿಮ್ಮನ್ನ ನೀವು ತಿದ್ಕೊಳ್ರಿ, ಆಮೇಲೆ ಇನ್ನೊಂದು ಜಾತಿ ಬಗ್ಗೆ ನೀವು ಮಾತಾಡೋದನ್ನ ಕಲಿಬೇಕು. ಹಾಗಾಗಿ ಸರ್ಕಾರಕ್ಕೆ ನಾವು ಈ ಮೂಲಕ ನಮ್ಮ ಇಡೀ ಕರ್ನಾಟಕ ನಾಯಕ ಸಮಾಜದ ವತಿಯಿಂದ ಕೇಳ್ತಾ ಇದ್ದೀವಿ, ದಯವಿಟ್ಟು ಸರ್ಕಾರ ರಮೇಶ್ ಕತ್ತಿ ಅವರನ್ನು ತಕ್ಷಣವೇ ಅರೆಸ್ಟ್ ಮಾಡಿ ಅವರಿಗೆ ಅದಕ್ಕೆ ಸಂಬಂಧಪಟ್ಟಂತ ಶಿಕ್ಷಣ ಕೊಡಬೇಕು ಅಂತಂದೇಳಿ ಈ ಚಿತ್ರದುರ್ಗ ಜಿಲ್ಲೆಯ ಸಮಸ್ತ ನಾಯಕರು ಕೇಳ್ಕೊಳ್ತಾ ಇದ್ದೀವಿ.
D C C bank election ನಡೀತಾ ಇದೆ, ಎಲ್ಲ ಕಡೆನೂ ಕೂಡ ಎಲೆಕ್ಷನ್ ನಡೀತಾವೆ. ನಡೆದಾಗ ಪರ ವಿರೋಧ ಇರ್ತಕ್ಕಂಥದ್ದು, ಪಕ್ಷಗಳು ಗೆಲ್ತಕ್ಕಂಥದ್ದು, ಹೋರಾಟ ಮಾಡ್ತಕ್ಕಂಥದ್ದು ಅದೆಲ್ಲದೂ ಕೂಡ ಸರ್ವೇ ಸಾಮಾನ್ಯ. ಆದರೆ ಅವ್ರು ಗೆಲ್ಲೋದು ಸೋಲೋದು ಬೇರೆ ವಿಚಾರ. ಅಲ್ಲಿ ನೇರವಾಗಿ ಅವರ ಬೈ ಬೈ ಬೈದಿರ್ತಕ್ಕಂಥದ್ದು ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಜಾರಕಿಹೊಳಿ ಫ್ಯಾಮಿಲಿ ಅಂತ ಬಾಯಲ್ಲಿ ಬರದೆ ಅವ್ರವ್ರಿಗೆ ಏನಾದ್ರು ಇದ್ರೆ ಮಾತಾಡ್ಕೊಳ್ಳಿ, ಬೇಡ ಅಂತ ಹೇಳೋದಿಲ್ಲ. ಇಡೀ ಕರ್ನಾಟಕ ಇರ್ತಕ್ಕಂಥ ಬ್ಯಾಡ್ ಸೂಳೆ ಮಕ್ಕಳು ಅಂತಂದರೆ ನಮ್ದೇನು ಸೂಳೆ ಮಕ್ಕಳ ನಾವೆಲ್ಲ, ಇವನು ಸೂಳೆ ಮಗನ ಅಥವಾ ನಾವು ಸೂಳೆ ಮಕ್ಕಳು ಅನ್ನೋದು ನಮ್ಮ ಪ್ರಶ್ನೆ. ಅದಕ್ಕೋಸ್ಕರ ಸಂವಿಧಾನದಲ್ಲಿ ಇವತ್ತೇನಾಗಿದೆ ಅಂದರೆ, ಸಂವಿಧಾನದಲ್ಲಿ ಯಾವುದೇ ಒಬ್ಬ ಮೇಲ್ವರ್ಗದ ಒಬ್ಬ ಮನುಷ್ಯ, ಒಬ್ಬ ಪ್ರಜೆ ಕೆಳವರ್ಗದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿಗಳಿಗೆ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯನ್ನು ನಿಂದಿಸಿದಾಗ ಜಾತಿ ನಿಂದೆಯ ಕೇಸ್ ತಗೊಂಡ್ಬಿಟ್ಟು ಅವರ ಅಟ್ರಾಸಿಟಿ ಮುಖಾಂತರವಾಗಿ ಅವರಿಗೆ ಅವ್ರನ್ನ ಜೈಲಿಗೆ ಹಾಕ್ಬಿಟ್ಟು ನಂತರ ಅದನ್ನು ಎನ್ಕ್ವೈರಿ ಮಾಡಿ ಇದು ಮಾಡ್ತಕ್ಕಂಥದ್ದು ಪರಿಪಾಠ. ಅದರಿಂದ ನಾವು ಇವತ್ತು ಸಾಂಕೇತಿಕವಾಗಿ ಚಿತ್ರದುರ್ಗ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ನಾಯಕ ಸಮಾಜದ ಮುಖಾಂತರವಾಗಿ ಆ ಒಂದು ಪ್ರತಿಭಟನೆಯನ್ನು ನಾವು ಡಿ ವೈ ಎಸ್ ಪಿಗೆ ಅಥವಾ ಎಸ್ ಪಿಗೆ ಇವತ್ತು ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಆ ಕಂಪ್ಲೇಂಟನ್ನು ನೀವು ಜಾತಿ ನಿಂದನೆ ಅಂತ ಹೇಳ್ಬಿಟ್ಟು ಪರಿಗಣನೆ ಮಾಡಿ ಅದನ್ನು ತಕ್ಷಣ ಅಟ್ರಾಸಿಟಿ ಕೇಸ್ ಹಾಕಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಬಂಧಿಸಬೇಕನ್ನೋದು ನಮ್ಮೆಲ್ಲರ ಒತ್ತಾಯ. ಆಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದಾದ್ಯಂತ ಉಗ್ರ ಹೋರಾಟ ನಡೆಸ್ತಕ್ಕಂಥದ್ದು ನಮ್ಮ ಎಚ್ಚರಿಕೆ ಅಷ್ಟೇ.